ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು. ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ನಾನು ಏನೋ ಶಾಸ್ತ್ರ ಏನಾರು ಕೇಳಿದಿರ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
ಸರ್, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, Iqbal Hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು. ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ನಾನು ಏನೋ ಶಾಸ್ತ್ರ ಏನಾರು ಕೇಳಿದಿರ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು ಇವೆರಡು ಅವರ ಸಂಖ್ಯಾಬಲ.
Sir, Iqbal Hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, Iqbal Hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು. ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಶಾಸ್ತ್ರ ಏನಾರು ಕೇಳಿದಿರ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು, ಇವೆರಡು ಅವರ ಸಂಖ್ಯಾಬಲ.
ಸರ್, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನ್ಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನ್ಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು. ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್
ಶಾಸ್ತ್ರ ಏನಾರು ಕೇಳಿದಿರ ಸರ್? ಯಾಕಂದ್ರೆ ಅವ್ರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಆರು ಮತ್ತೆ ಒಂಬತ್ತು, ಇವೆರಡು ಅವರ ಸಂಖ್ಯಾಬಲ.
ಸರ್, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನ್ಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನ್ಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು.
ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್.
ನಾನು ಶಾಸ್ತ್ರ ಏನಾರು ಕೇಳಿದೀರಾ ಸರ್? ಯಾಕಂದ್ರೆ ಅವರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಆರು ಮತ್ತೆ ಒಂಬತ್ತು, ಇವೆರಡು ಅವರ ಸಂಖ್ಯಾಬಲ.
ಸರ್, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.
ಜನವರಿ ಆರನೇ ತಾರೀಕು DK Shivakumar ಅವರು ಸಿಎಂ ಆಗಿ ಮುಂದುವರಿತಾರೆ, ಸಿಎಂ ಆಗ್ತಾರೆ ಅಂತ ಹೇಳಿ ಏನು iqbal hussain ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಾತಿಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ. ಅವನ ಮಾತು ಯಾರು ನಂಬೋದಕ್ಕೆ ಹೋಗಬೇಡಿ, ಅವನ ಮೇಲೆ ಮೊದಲು ಕ್ರಮ ತೆಗೆದುಕೊಳ್ಳಬೇಕು. ರಾಮನಗರ ಶಾಸಕರ ಹೇಳಿಕೆಗೆ ಡಿಸಿಎಂ DK Shivakumar ಅವರು ಗರಂ ಆಗಿದ್ದಾರೆ.
ಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು, ಅವ್ರಿಗೆ ಅವಕಾಶ ಕೊಡಬೇಕು, ಅವರೊಂದ್ಸಲ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದೀವಿ. ಜನವರಿ ಪ್ರಾಯಶಃ ಆರನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ ತೊಂಬತ್ತೊಂಬತ್ತು ಭಾಗ ಒಂದು ಅವಕಾಶ ಇದೆ.
ಏನ್ ಜನವರಿ ಆರು ಏನ್ ಸರ್ ವಿಶೇಷ?
ಏನೋ ಗೊತ್ತಿಲ್ಲ, ಲಕ್ಕಿ ನಂಬರ್.
ನಾನು ಶಾಸ್ತ್ರ ಏನಾರು ಕೇಳಿದೀರಾ ಸರ್? ಯಾಕಂದ್ರೆ ಅವರು ನಂಬ್ತಾರೆ.
ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಆರು ಮತ್ತೆ ಒಂಬತ್ತು, ಇವೆರಡು ಅವರ ಸಂಖ್ಯಾಬಲ.
Sir, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು ಫಸ್ಟ್.
Sir, iqbal hussain ಅವರು ಹೇಳ್ತಾರೆ ಜನವರಿ ಆರಕ್ಕೆ ಸಿಎಂ ಆಗ್ತೀರಿ ಅಂತ ಮಾತನ್ನ ಹೇಳಿದ್ರು ಸರ್.
ಏಯ್, ಯಾವ iqbal hussain ಮಾತ್ ನಂಬಕ್ ಹೋಗ್ಬೇಡಿ.
Yes sir.
ಅವನಿಗೆ ಚಟ, ಮಾತನ್ ಚಟ, ಅವನ ಮೇಲೆ ಆಕ್ಷನ್ ತಗೋಬೇಕು.